ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಯೂಟ್ಯೂಬ್ ಚಾನಲ್. ಬನ್ನಿ, ನಾವು ಇಂದು Trakstar five three one tractor ಬಗ್ಗೆ ನೋಡೋಣ. ಟ್ರ್ಯಾಕ್ಸ್ಟಾರ್ ಕಂಪನಿಯು ಮಹೇಂದ್ರ ಕಂಪನಿಯವರದೇ ಸಬ್ ಬ್ರಾಂಚ್ ಟ್ರ್ಯಾಕ್ಟರ್ ಆಗಿದೆ. ಬನ್ನಿ, ಇದರ ಇಂಜಿನ್ ಬಗ್ಗೆ ನೋಡೋಣ. ಇದು ಮೂರು ಸಿಲಿಂಡರ್ ಮೂವತ್ತೊಂದು ಎಚ್ ಪಿ ಮತ್ತು ಎರಡ್ ಸಾವಿರದ ಇನ್ನೂರ ಮೂವತ್ತೈದು ಸಿ ಸಿಯ ಇಂಜಿನ್ ಆಗಿದೆ. ಈ ಟ್ರ್ಯಾಕ್ಟರ್ ಎರಡ್ ಸಾವಿರದ ಇನ್ನೂರು ರೇಟೆಡ್ ಆರ್ ಪಿ ಎಂ ಅಲ್ಲಿ ಕೆಲಸ ಮಾಡುತ್ತದೆ. ಇದು ವಾಟರ್ ಕೂಲ್ಡ್ ಇಂಜಿನ್ ಆಗಿದೆ, ಅದರಿಂದ ಒಳ್ಳೆ ರೇಡಿಯೇಟರ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಡ್ರೈ ಟೈಪ್ ಏರ್ ಫಿಲ್ಟರ್ ಇರೋದ್ರಿಂದ ಟ್ರ್ಯಾಕ್ಟರ್ ಸ್ವಲ್ಪ ಕಡಿಮೆ ಶಬ್ದ ಮಾಡುತ್ತೆ. ಮತ್ತೆ ಏರ್ ಫಿಲ್ಟರ್ ಡ್ರೈ ಆಗಿರೋ ಡ್ರೈ ಏರ್ ಫಿಲ್ಟರ್ ಆಗಿರೋದ್ರಿಂದ ಇದು ಡ್ರೈ ಏರ್ ಫಿಲ್ಟರ್ ಆಗಿರೋದ್ರಿಂದ ಇದನ್ನು ಕ್ಲೀನ್ ಮಾಡೋದು ಕೂಡ ಸುಲಭ. ಬನ್ನಿ, ಇದರ ಗೇರ್ ಬಾಕ್ಸ್ ಬಗ್ಗೆ ನೋಡೋಣ. ಇದರಲ್ಲಿ ಕಾನ್ಸ್ಟೆಂಟ್ ಮೆಶ್ ಗೇರ್ ಬಾಕ್ಸ್ ಇದೆ. ಅದರಿಂದ ಏಯ್ಟ್ ಫಾರ್ವರ್ಡು ಮತ್ತೆ ಟೂ ರಿವರ್ಸ್ ಗೇರ್ ಸಿಗುತ್ತೆ. ಇದರ ಸ್ಪೀಡ್ ಬಗ್ಗೆ ನೋಡೋದಾದ್ರೆ ಮುಂದಕ್ಕೆ ಮೂವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಮತ್ತು ಹಿಂದಕ್ಕೆ ಹನ್ನೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸುತ್ತದೆ. ಇದರ ಬ್ರೇಕ್ಸ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ಟ್ರ್ಯಾಕ್ಟರ್ನ ಕಂಟ್ರೋಲ್ ಮಾಡುವುದು ಸುಲಭವಾಗಿದೆ. ಇದರಲ್ಲಿ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಅನ್ನ ಕೊಟ್ಟಿದ್ದಾರೆ. ಆದ್ರಿಂದ ಶ್ರಮ ಇಲ್ದಂಗೆ ಸ್ಟೇರಿಂಗ್ ವೀಲ್ನ ನೀವು ಆರಾಮಾಗಿ ತಿರುಗಿಸ್ಬೋದು. ಬನ್ನಿ, ಇದರ ಪಿ ಟಿ ಒ ಬಗ್ಗೆ ನೋಡೋಣ. ಇದು six plane P T O ಆಗಿದೆ. ಇದು ಐನೂರ ನಲವತ್ತು ಆರ್ ಪಿ ಎಂ ಅಲ್ಲಿ ಕೆಲಸ ಮಾಡುತ್ತದೆ. ಇದರ ಪಿ ಟಿ ಒ ಬಂದ್ಬಿಟ್ಟು ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಎಚ್ ಪಿ ಯಷ್ಟು ಪವರ್ ಅನ್ನ ಕೊಡುತ್ತದೆ. ಈ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅಲ್ಲಿ ಐವತ್ತು ಲೀಟರ್ ಕೆಪಾಸಿಟಿಯ ಟ್ಯಾಂಕರ್ನ ಡೈಮೆನ್ಷನ್ಸ್ ಬಗ್ಗೆ ನೋಡೋಣ.
ಬನ್ನಿ, ಈ ಕೊಟ್ಟಿದ್ದಾರೆ.
ಇದರ ವೀಲ್ ಬೇಸ್ ಬಂದ್ಬಿಟ್ಟು ಸಾವಿರದ ಎಂಟುನೂರ ಎಂಬತ್ತು ಎಂ ಎಂ ಆಗಿದೆ. ವೀಲ್ ಬೇಸ್ ಅಂದ್ರೆ ಫ್ರಂಟ್ ಟೈರ್ ಇಂದ ಬ್ಯಾಕ್ ಟೈರ್ ವರೆಗಿನ ಡಿಸ್ಟೆನ್ಸ್, ಸರಿನಾ? ಈ ಟ್ರ್ಯಾಕ್ಟರ್ ಈ ಟ್ರ್ಯಾಕ್ಟರ್ನ ಉದ್ದ ಮೂರ್ ಸಾವಿರದ ನಾನೂರ ಹತ್ತು ಎಂ ಎಂ ಆಗಿದೆ. ಮತ್ತೆ ಈ ಟ್ರ್ಯಾಕ್ಟರ್ನ ಅಗಲ ಸಾವಿರದ ಏಳ್ನೂರ ಮೂವತ್ತೈದು ಎಂ ಎಂ ಆಗಿದೆ. ಆದ್ರಿಂದ ಈ ಟ್ರ್ಯಾಕ್ಟರ್ನ ಏಳು ಅಡಿ ಅಂತರದ ಬೆಳೆಗಳಲ್ಲಿ ಆರಾಮಾಗಿ ತಿರುಗಿಸ್ಬೋದು. ಇದರ ಹೈಡ್ರೋಲಿಕ್ಸ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಲೈವ್ ಹೈಡ್ರೋಲಿಕ್ಸ್ ಇದೆ. ಇದು ಸಾವಿರದ ನಾನ್ನೂರು ಕೆಜಿ ಭಾರವನ್ನು ಕೂಡ ಎತ್ತುತ್ತೆ. ದೊಡ್ಡ ಟ್ರ್ಯಾಕ್ಟರ್ ಹೈಡ್ರೋಲಿಕ್ಸ್ ಅನ್ನೇ ಕೊಟ್ಟಿದ್ದಾರೆ. ಇದರ ಟೈರ್ ಬಗ್ಗೆ ನೋಡೋದಾದ್ರೆ ಫ್ರಂಟ್ ಅಲ್ಲಿ ಐದು ಇಂಚು ಅಗಲ, ಹದಿನೈದು ಇಂಚು ಸುತ್ತಳತೆ ಮತ್ತು ಬಟನ್ ಟೈರ್ ಬ್ಯಾಕ್ ಟೈರ್ ಅಲ್ಲಿ ಹನ್ನೆ ಹನ್ನೊಂದು ಪಾಯಿಂಟ್ ಎರಡು ಇಂಚ್ ಅಗಲ, ಇಪ್ಪತ್ನಾಲ್ಕು ಇಂಚು ಸುತ್ತಳತೆ ಟೈರ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ, ಅರಸೀಕೆರೆ ಶ್ರೀ ಲಕ್ಷ್ಮೀ ಮೋಟಾರ್ಸ್ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಸರ್, ಈ ಟ್ರ್ಯಾಕ್ಟರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಆಕ್ಚುಲಿ ಇದು ಫೈವ್ ತ್ರೀ ಒನ್ ಅಂತ, ಟ್ರ್ಯಾಕ್ಸ್ಟಾರ್ ಫೈವ್ ತ್ರೀ ಒನ್ ಅಂತ.
ಹಾಂ ಸರ್. ಹಾಂ ಸರ್.
ಇದು ಮಹೇಂದ್ರ ಮಹೇಂದ್ರ ಬ್ರ್ಯಾಂಡು, ಮಹೇಂದ್ರ ಓನರೇ, ಮಹೇಂದ್ರ ಪೂರ್ತಿ ಅಲ್ಲ ಅದು.
ಹಾಂ ಸರ್.
ಅದಕ್ಕೂ ಇದಕ್ಕೂ ಏನು ಡಿಫ್ರೆಂಟ್ ಇಲ್ಲ.
ಹ್ಞೂ.
ಈ ಬ್ಲೂ ಬ್ರ್ಯಾಂಡು ಸೊನಾಲಿಗೆ ಕಾಂಪಿಟೇಷನ್ ಬಿಟ್ಟಿದ್ದಾನೆ.
ಹಾಂ ಸರ್.
ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಇದು two seven five Mahindra engine.
ಹಾಂ.
ಆಮೇಲೆ ಹೈಡ್ರಾಲಿಕ್ಕು ಗೇರ್ ಬಾಕ್ಸ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಎಚ್ ಪಿ ಕೊಟ್ಟಿದೆ ನಿಮಗೆ.
ಹಾಂ sir.
M R F tyre, Exide battery, six year warranty ಸಿಗುತ್ತೆ ನಿಮಗೆ.
ಹಾಂ ಸರ್.
ಆಮೇಲೆ ಮೈಲೇಜ್ ನಿಮಗೆ ಒಂದು ಗಂಟೆಗೆ ಒಂದೂವರೆ ಲೀಟರ್ ಕುಡಿಯುತ್ತೆ ಎಕ್ಸಾಕ್ಟ್. ಒಳ್ಳೆ ಡ್ರೈವರ್, ಎಕ್ಸ್ಪರ್ಟ್ ಡ್ರೈವರ್ ಅಂದರೆ ಗಂಟೆಗೆ ಒಂದೂವರೆ ಲೀಟರ್ ಕುಡಿಯುತ್ತೆ.
ಹಾಂ ಸರ್.
ಮತ್ತೆ ಸ್ಪೇರ್ ಪಾರ್ಟ್ಸ್ ಹತ್ತು ಕಿಲೋಮೀಟರ್ ನಿಮಗೆ ಸಿಗುತ್ತೆ, ಆಯ್ತಾ?
ಹಾಂ ಸರ್.
ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಇದ್ರದ್ದು ಏನು ನಿಮಗೆ ಫಾರ್ಟಿ ಫೈವ್ ಎಚ್ ಪಿ ಗಾಡಿ ಕೆಲಸ ಮಾಡುತ್ತೋ ಅದು ಕೆಲಸ ಮಾಡುತ್ತೆ. ಎಕ್ಸ್ಪೀರಿಯನ್ಸ್ ಹೇಳೋದಂದ್ರೆ ಅರೆಕನಟ್ ಸ್ಪೆಷಲ್ ಅಂತಲೇ ಹೇಳ್ತಾರೆ ಇದು.
ಹೌದು.
ನಿಮಗೆ ನಾಲ್ಕೂವರೆ ಅಡಿ ಅಗಲ ಬರುತ್ತೆ, ಎಕ್ಸಾಕ್ಟ್ ನಾಲ್ಕೂವರೆ ಅಡಿ ಅಗಲ, ಎಂಟು ಅಡಿ ಉದ್ದ, ಕಟಿಂಗ್ಸು ಹಾಂ ಅಗಲ ಎಂಟು ಅಡಿ ಉದ್ದ ಬರುತ್ತೆ.
ಈ ಡಿಸ್ಟೆನ್ಸ್ ಅಲ್ಲ ಸರ್? ಹಾಂ. ಹಾಂ ಸರ್.
Bend axle, dual active power steering, car drive ಮಾಡ್ದಂಗೆ ಆಗುತ್ತೆ ನಿಮಗೆ.
ಹಾಂ sir.
ಈಸಿ ಡ್ರೈವಿಂಗ್, ಗೊತ್ತಾಗಲ್ಲ, ಅಷ್ಟು ಸ್ಮೂತ್ ಇದೆ ಡ್ರೈವಿಂಗು, ಆಯ್ತಾ?
ಹಾಂ ಸರ್.
ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ ನೀವು ಎತ್ತರ ಬಿಟ್ಟಿರೋದ್ರಿಂದ ಡೌನ್ ವ್ಯೂ ಚೆನ್ನಾಗಿ ಕಾಣುತ್ತೆ, ಬೆಸ್ಟ್ ವ್ಯೂ ಕಾಣುತ್ತೆ.
ಹಾಂ ಸರ್. ಹೌದು ಹೌದು.
ಒಂದು ಮರದಿಂದ ಒಂದು ಇಂಚಲ್ಲಿ ಹೊಡ್ಕೋಬಹುದು ನೀವು, ಯಾವುದೇ ಮರ ಗಿಡನ ಡ್ಯಾಮೇಜ್ ಮಾಡಿದ್ರೆ ತಗೋಬಹುದು.
ಹೌದು. ಹಾಂ ಸರ್. ಹಾಂ ಸರ್.
ಇದೊಂದು ಸ್ಪೆಷಲ್ ಇದೆ. ಆ, ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ ಎಲ್ಲಾ ಬ್ರಾಂಡೆಡ್.
ನೀವು ಅರಸೀಕೆರೆ ಅಥವಾ ಬೇಲೂರಿನ ಕಡೆಯವರಾದರೆ ಈ ಟ್ರ್ಯಾಕ್ಟರ್ ಶೋರೂಮಲ್ಲಿ ಟ್ರ್ಯಾಕ್ಟರನ್ನು ತಗೋಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟಲ್ಲಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು.